Hi guys, welcome back to Shruti ಗೌಡರ ಮನೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತು ಸಂಡೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಒಂದು 10 o'clock ಆಗಿದೆ ಅಂತ ಹೇಳ್ಬೋದು. ಊರಿಗೆ ಹೋಗೋಣ ಅಂತ ರೆಡಿ ಆಗಿದ್ದೀನಿ. ಬರೀ ಓಡಾಡೋದೇ ಆಗಿದೆ ಅಲ್ವಾ, ಏನು ಮಾಡೋಕ್ಕಾಗಲ್ಲ. ಎಲ್ಲ ಕೆಲಸ ಮುಗಿಸಿದ್ದೀನಿ ಮನೇಲಿ. ಹಬ್ಬಕ್ಕೆ ಅಂತ ಫುಲ್ ಕ್ಲೀನಿಂಗ್ ಮುಗಿಸಿದ್ದೀನಿ. ಫುಲ್ ಟೆರೆಸ್ ಎಲ್ಲ ಕ್ಲೀನ್ ಮಾಡಿ, ಪೂಜೆ ರೂಮೆಲ್ಲ ಕ್ಲೀನ್ ಮಾಡಿ ಎಲ್ಲ ಕೆಲಸ ಆಗಿದೆ. ಸೊ ಈಗ ಊರಿಗೆ ಹೊರಡ್ತಾ ಇದ್ದೀನಿ ಹಬ್ಬಕ್ಕೆ. ಮಗ ಆ್ಯಕ್ಚುಲಿ ಮಗನ ಕ್ರಿಕೆಟ್ ಕ್ಲಾಸ್ ರಜಾ ಸ್ಯಾಟರ್ಡೆ ಸಂಡೇ ಅಂತ ಮಗನ ಕರ್ಕೊಂಡು ಬಂದೆ. ಇಲ್ಲೇ ಇದ್ದ ನಿನ್ನೆ ಎಲ್ಲ. ರಾತ್ರಿ ಫೋನ್ ಮಾಡಿದ್ರು ಅವ್ರು, ಸರು ಮ್ಯಾಚ್ ಟೂರ್ನಿಮೆಂಟ್ ನಡೀತದೆ, ಕರ್ಕೊಂಡು ಹೋಗ್ತೀವಿ, ಕರ್ಕೊಂಬನ್ನಿ ಅಂತ ಅಂದ್ಬಿಟ್ಟು. ಹಸ್ಬೆಂಡ್ ಅದಕ್ಕೆ ಇಲ್ಲ, ಒಂದು ಕಿಟ್ಟೆಲ್ಲ ಅಲ್ಲೇ ಇದೆ ಅಂತಂದರು. ಇಲ್ಲ ಸರ್, ಚೆನ್ನಾಗಿ ಆಡ್ತಾನೆ, ಚಾನ್ಸ್ ಕೊಡೋಣ ಅಂತ ಕರ್ಕೊಂಡು ಬನ್ನಿ ಅಂತಂದರು. ಸರಿ ಅಂತ ನನ್ನ ತಮ್ಮನಿಗೆ ಫೋನ್ ಮಾಡಿ ಅವನು ತೊಗೊಂಡೋಗಿ ಕಿಟ್ನ ಸರ್ ಮನೆ ಹತ್ರ ಕೊಟ್ಟು KR ಪುರಮಲ್ಲಿ. ಸೊ ಅವ್ರು ಅಲ್ಲಿಂದ ಬೆಂಗಳೂರಿಂದ ಕಿಟ್ನ ತೊಗೊಬರ್ತಾರೆ, ನಾವು ಇಲ್ಲಿಂದ ಕರ್ಕೊಂಡು ಬನ್ನಿ ಅಂತ ಹೇಳಿದ್ರು. ಸೊ ಹಸ್ಬೆಂಡ್ ಬೆಳಗ್ಗೆ ಎದ್ದು ಅವನ ಕರ್ಕೊಂಡು ಹೋದರು. ನೋಡೋಣ, ಚೆನ್ನಾಗಿ ಆಡ್ತಾನೆ, ಚಾನ್ಸ್ ಕೊಡ್ತೀನಿ ಅಂದಾಗ ಯಾಕೆ ಬಿಡಬೇಕಲ್ವಾ, ಒಂಥರ ಖುಷಿ ಅಂತ ಅನಿಸ್ತು. ಅಲ್ಲಿ ಸೇರಿಸಿದ್ದಕ್ಕೂ ಏನೋ ಚೆನ್ನಾಗಿ ಆಡ್ತಾನೆ ಅಂತಂದಾಗ ಏನೋ ಒಂದು ಖುಷಿ ಅಲ್ವಾ. ಅವರಪ್ಪಂಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಸೊ ಅದಕ್ಕೆ ಕರ್ಕೊಂಡು ಹೋಗಿದ್ದಾರೆ. ನೀನು ಹೋಗಿರೋ ಊರಿಗೆ, ನಾನು ಬರ್ತೀನಿ, ಅಲ್ಲಿಂದ ಹಂಗೆ ಕಾರಲ್ಲಿ ಬರ್ತೀವಿ, ನೀವು ಹೋಗಿರು ಅಂತಂದರು. ನನಗೆ ಆಟೋಲಿ ಹೋಗಬೇಕು, ಬೈಕ್ ಇಲ್ಲ, ಬೈಕ್ ಊರಲ್ಲೇ ಇದೆ. ನನಗೆ ಬೈಕ್ ಇಲ್ಲದೆ ತಲೆ ಕೆಟ್ಟೋಗ್ಬಿಟ್ಟಿದೆ. ಬಿಸಿಲು ಹೆಂಗಪ್ಪ ನಡ್ಕೊಂಡು ಹೋಗೋದು ಅಲ್ಲಿ ತನಕ ಅಂತ. ಟಿಫನ್ ಕೂಡ ಏನೂ ಮಾಡಿಲ್ಲ, ಗಂಜಿ ಮಾಡಿ ಕುಡಿದೆ. ಇನ್ನೊಬ್ಬಳಿಗೆ ಏನು ಟಿಫನ್ ಮಾಡೋದು ಅಂತಂದ್ಬಿಟ್ಟು ಈಗ ಎಳ್ನೀರು ಏನಾದರೂ ಕುಡ್ಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಸೊ ಹಾಗೆ ವ್ಲಾಗ್ನ ಕೂಡ ಸ್ಟಾರ್ಟ್ ಮಾಡೋಣ ಅಂತಂದ್ಬಿಟ್ಟು ಲಗೇಜ್ ಇಲ್ಲಿ ಪ್ಯಾಕ್ ಆಗಿದೆ. ಜಸ್ಟ್ ಡ್ರೆಸ್ ಎತ್ಕೊಂಡಿದ್ದೀನಿ. ಸ್ಯಾರಿ ಸ್ಟಿಚಿಂಗ್ ಕೊಟ್ಟಿದ್ದೀನಲ್ಲ, ಅದು ಇನ್ನೂ ಕೊಟ್ಟಿಲ್ಲ. ಇವತ್ತು ಸಂಜೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಇವತ್ತೆಲ್ಲಿ ಬರೋಕ್ಕಾಗುತ್ತೆ, ಬರೋಕ್ಕಾಗಲ್ಲ. ನಾಳೆ ಹಸ್ಬೆಂಡು ಬರ್ತಾರಲ್ಲ, ಹಸ್ಬೆಂಡ್ಗೆ ಹೇಳ್ಬೇಕು ತೊಗೊಂಡು ಬನ್ನಿ ಹಾಗೆ ಅಂತಂದ್ಬಿಟ್ಟು. ಬನ್ನಿ, ಹೇಗಾಗುತ್ತೆ ಇವತ್ತಿನ ಡೇ ಏನು ಅಂತ ನೋಡೋಣ. ಅದಕ್ಕೂ ಮುಂಚೆ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡಿದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ವಿಡಿಯೋ ಸ್ವಲ್ಪ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಬನ್ನಿ, ಹೇಗಾಗುತ್ತೆ ನೋಡೋಣ.
ಚೆನ್ನಾಗಿ ನಗ್ತಾ ಇದೀಯಾ?
ನಾನು ಊರಿಗೆ ಬಂದು ಸ್ವಲ್ಪ ಹೊತ್ತು ಇದ್ದೆ. ಮಧ್ಯಾಹ್ನ ಅಷ್ಟರಲ್ಲಿ ಮಗ ಮತ್ತು ಹಸ್ಬೆಂಡ್ ಕೂಡ ಬಂದರು. ಸೊ ಹಾಗೆ ಮಗ ಚೆನ್ನಾಗಿ ಆಟ ಆಡ್ದ ಪಾಪು ಜೊತೆ. ಅವನಿಗೆ ಮಕ್ಕಳಂದರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಮಗು ಜೊತೆ ಚೆನ್ನಾಗಿ ಆಟ ಆಡ್ದ. ನಾನು ಅವತ್ತೇನು ಮತ್ತೆ ವ್ಲಾಗ್ ಮಾಡೋಕ್ಕೆ ಹೋಗಿಲ್ಲ. ನೆಕ್ಸ್ಟ್ ಡೇ ಮಾರ್ನಿಂಗ್ ಇದು. ಸೊ ಅಡುಗೆ ಮಾಡ್ತಾಯಿದ್ದೀನಿ. ಇಲ್ಲಿ ಹೇಗೆ ಅಂದರೆ ಊರಲ್ಲಿ ಟಿಫನ್ನು, ಸಾಂಬಾರು, ಮುದ್ದೆ ಎಲ್ಲ ಕೂಡ ರೆಡಿ ಆಗಬೇಕು ಬೆಳಗ್ಗೆನೆ. ಸೊ ಹಸ್ಬೆಂಡ್ ಕೂಡ ಹೊರಡಬೇಕಿತ್ತಲ್ಲ, ಮಂಡೇ ಶಾಪಿಗೆ ಹೋಗಬೇಕಿತ್ತು. ಸೊ ಅವ್ರಿಗೆ ಹೋಗೋಷ್ಟ್ರಲ್ಲಿ ಟಿಫನ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ ಇಲ್ಲಿ. ನಾನು ಎಲ್ಲೇ ಹೋದರೂ ಸ್ವಲ್ಪ ಕಿಚನಲ್ಲೇ ಜಾಸ್ತಿ ಇರ್ತೀನಿ. ಅತ್ತೆ ಹೊರಗಡೆ ಕೆಲಸ ಮಾಡ್ಕೋತೀನಿ ನಾನು. ಬಟ್ಟೆ ಎಲ್ಲ ಒಗೆಯೋದಿರುತ್ತಲ್ಲ ಪಾಪುದು ಅದೆಲ್ಲ. ಸೊ ಅದೆಲ್ಲ ಮಾಡ್ಕೋತೀನಿ. ಅಡುಗೆ ಮಾಡ್ಬಿಡಮ್ಮ ಅಂತಂದರು. ಸರಿ ಆಯಿತು ಅಂತ ಮಾಡ್ತಾಯಿದ್ದೀನಿ. ಹಾಗೇ ಅಡುಗೆ ಎಲ್ಲ ಮುಗಿಸಿ ಹಾಸ್ಪಿಟಲ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ ನಾನು ಮತ್ತು ನನ್ನ ನಾದಿನಿ ಇಬ್ಬರು ಕೂಡ. ಸೊ ಅದಕ್ಕೆ ಸ್ವಲ್ಪ ಚಕ ಚಕ ಅಂತ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಶಿವರಾತ್ರಿ ಹಬ್ಬದಾಗಲಿ, ಸಾರಿ, ಶ್ರೀರಾಮನವಮಿ ಹಬ್ಬದಾಗಲಿ, ಯುಗಾದಿ ಹಬ್ಬದಾಗಲಿ ಯಾವುದೂ ಕೂಡ ವೀಡಿಯೋಸ್ ನಾನು ಅಷ್ಟೊಂದು ಮಾಡಿಲ್ಲ. ಸೊ ಯುಗಾದಿ ಹಬ್ಬ ಊರಲ್ಲೇ ಮಾಡಿದಂಥದ್ದು. ಊರಲ್ಲಿ ಹಬ್ಬ ಮುಗಿಸಿ ಮತ್ತೆ ಬಂದು ಕೋಲಾರಲ್ಲಿ ದೀಪ ಹಚ್ಚಿ ಹೋದೆ. ಬಟ್ ಅವತ್ತು ತುಂಬ ವೀಡಿಯೋಸ್ ಏನೂ ಮಾಡೋಕ್ಕಾಗಿಲ್ಲ ನನಗೆ. ಶ್ರೀರಾಮನವಮಿ ಹಬ್ಬಕ್ಕೆ ಕೋಲಾರಲ್ಲೇ ಇದ್ದೆ, ಅದು ಕೂಡ ವೀಡಿಯೋ ಮಾಡಿಲ್ಲ. ಸೊ ಹಾಸ್ಪಿಟಲ್ ಕೂಡ ಬಂದ್ವಿ. ಹಾಸ್ಪಿಟಲ್ ಬಂದು ಆಮೇಲೆ ಮನೆಗೆ ಹೋದ್ವಿ. ಆಮೇಲೆ ನಾನೇನು ವ್ಲಾಗ್ನ ಮಾಡೋಕ್ಕಾಗಿಲ್ಲ. ಎಲ್ಲ ವ್ಲಾಗ್ಗಳನ್ನ ಎಷ್ಟು ತೊಗೊಂಡಿದ್ದೆ ಕ್ಲಿಪ್ಪಿಂಗ್ಸ್ ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಯುಗಾದಿ ಹಬ್ಬದ ದಿವಸ ಊರಲ್ಲಿ ಮಾಡಿದಂತಹದ್ದು ಪೂಜೆದು ವಿಡಿಯೋ ಕ್ಲಿಪ್ಪಿಂಗ್ಸ್ ಏನೇನು ತೊಗೊಂಡಿದ್ದೆ ಅದನ್ನು ಎಲ್ಲದನ್ನು ಕೂಡ ಒಂದೇ ವ್ಲಾಗಲ್ಲಿ ಹಾಕೋಣ ಅಂತ ಹಾಕ್ತಾ ಇರೋವಂಥದ್ದು. ಸೊ ಅವತ್ತು ನಮ್ಮ ನಾದಿನಿ ಪಾಪುಗೆ ಯುಗಾದಿ ಹಬ್ಬಕ್ಕೆ ಅಂತಂದ್ಬಿಟ್ಟು ಡ್ರೆಸ್ ತೊಗೊಂಡಿದ್ದೆ ನಾನು. ಅದನ್ನು ಫೋಟೋಶೂಟ್ ಆಲ್ರೆಡಿ ಮಾಡ್ತಾಯಿದ್ರು. ಅದನ್ನು ಹಾಕ್ಬಿಟ್ಟು ಒಂಚೂರು ಫೋಟೋಶೂಟ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದ್ವಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ, ಚಿಕ್ಕ ಮಕ್ಳಿದ್ದಾಗ ಒಂಥರ ಚಂದ ಹಬ್ಬ. ಇದು ನೆಕ್ಸ್ಟ್ ಡೇ ಯುಗಾದಿ ಆದಮೇಲೆ ನೆಕ್ಸ್ಟ್ ಡೇ ಹೊಸ್ತಡ್ಕು ಅಂತ ಏನು ಮಾಡ್ತೀವಲ್ಲ ಅವತ್ತು ಇನ್ನು ನಾದಿನಿಯರಿಬ್ಬರು ಕೂಡ ಬಂದರು. ಸೊ ಅವರ ನಮ್ಮ ನಾದಿನಿ ಏನಿದಾರಲ್ಲ ಅವ್ರ ಹಸ್ಬೆಂಡ್ ಫ್ರೆಂಡ್ದೊಂದು ಫಾರ್ಮ್ ಹೌಸ್ ಇದೆ ಇಲ್ಲೇ ನಮ್ಮ ಊರ ಪಕ್ಕ ಅಂತ ಹೇಳಿದ್ರು. ಸೊ ಅಲ್ಲಿಗೆ ಬಂದಿದ್ದೀವಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಅವ್ರು ಆ್ಯಕ್ಚುಲಿ ಬ್ಯಾಂಗ್ಳೂರಲ್ಲಿ ಇರೋದು ಇಬ್ಬರು ಕೂಡ ವರ್ಕಿಂಗಲ್ಲಿ. ಇಲ್ಲಿ ಬಂದು ಸ್ವಲ್ಪ ಜಮೀನನ್ನು ತೊಗೊಂಡು ಇಲ್ಲಿ ಫಾರ್ಮ್ ಹೌಸ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಫಾರ್ಮ್ ಹೌಸು ಅಷ್ಟೇ, ಅಲ್ಲಿ ಸುತ್ತಮುತ್ತ ಇರುವಂಥ ಜಾಗ, ವಾತಾವರಣ ತುಂಬ ಚೆನ್ನಾಗಿದೆ. ಅದೊಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ರು ಮಕ್ಕಳು, ಅದನ್ನು ಕೂಡ ಶೇರ್ ಮಾಡ್ತೀನಿ ನೋಡಿ. ನಿಮಗೂ ಕೂಡ ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್.
ಇರು ಬಾಬಾ, ಒಂದ್ ನಿಮಿಷ.
ಇಲ್ಲಿ ಎಲ್ಲ ಥರ ಗಿಡಗಳನ್ನ ಹಾಕಿದ್ದಾರೆ. ಅಂದರೆ ಫ್ರೂಟ್ಸು, ಬಾಳೆಹಣ್ಣು ಇರ್ಬೋದು, ಮಾವಿನಕಾಯಿ ಇರ್ಬೋದು, ಹಾಗೆ ನಲ್ಲಿಕಾಯಿ, ಆ್ಯಪಲ್ಲು, ಮತ್ತು ತುಂಬ ಜಾಕ್ ಫ್ರೂಟು, ಸೀತಾಫಲ, ಮತ್ತು ರಾಮಫಲ, ಲಕ್ಷ್ಮಣ್ ಫಲ, ತುಂಬ ಥರ ನೇರಳೆ ಹಣ್ಣುಗಳು. ನೇರಳೆ ಹಣ್ಣಲ್ಲೇ ತುಂಬ ವೆರೈಟೀಸ್ ಆಫ್ ನೇರಳೆ ಹಣ್ಣುಗಳಿತ್ತು. ಹಾಗೆ ಈ ಜೀಡಿ ಹಣ್ಣು ಅಂತ ಬರುತ್ತೆ ಗೊತ್ತಾ, ನೆನಪಿದೆಯಾ? ಕೆಳಗಡೆ ಬಾದಾಮಿ ಇರುತ್ತಲ್ಲ, ನಾವು ಚಿಕ್ಕವರಿದ್ದಾವಾಗ ತುಂಬ ತಿಂತಾಯಿದ್ವಿ ಅದನ್ನೆಲ್ಲ. 90s kids ಅಂದರೆ ನಿಮಗೂ ಕೂಡ ನೆನಪಿರುತ್ತೆ ಅದೆಲ್ಲ. ತುಂಬ ತಿಂದಿದ್ವಿ ನಾವು ಅವಾಗೆಲ್ಲ, ಅದೇ ಫ್ರೂಟ್ಸೇ ಜಾಸ್ತಿ ಬರ್ತಿತ್ತು. ಅದಂತೂ ಎಷ್ಟು ಚೆನ್ನಾಗಿದ್ವು ಗೊತ್ತಾ, ಸಖತ್ ಟೇಸ್ಟಿಯಾಗಿತ್ತು. ತುಂಬ ದಿನ ಆದಮೇಲೆ ನಾನು ಆ ಜೀಡಿ ಹಣ್ಣನ್ನ ತುಂಬ ವರ್ಷಗಳಾದಮೇಲೆ ತಿಂದಿದ್ದು. ಒಂಥರ ಚೈಲ್ಡ್ಹುಡ್ನೆಲ್ಲ ನೆನ್ಪು ಮಾಡ್ತಿತ್ತು ಇಲ್ಲಿನ ಹಣ್ಣುಗಳು ಅಂತ ಹೇಳ್ಬೋದು. ಒಂದೊಂದು ಹಣ್ಣುಗಳು ಇವಾಗೆಲ್ಲ ಅದನ್ನ ನೋಡೋಕ್ಕೆ ಸಿಗಲ್ಲ. ಆ ಚೇಪೆಕಾಯಿಗಳಿರ್ಬೋದು, ತುಂಬ ಥರ ವೆರೈಟೀಸ್ ಆಫ್ ಎಷ್ಟೊಂದು ಸ್ಟಾರ್ ಫ್ರೂಟ್ ಅಂತೆ, ವಾಟರ್ ಆ್ಯಪಲ್ ಅಂತೆ, ತುಂಬ ಥರ ಹೂವು ಇತ್ತು. ಫ್ರೂಟ್ಸ್ ಗಿಡಗಳೆಲ್ಲ ಇಲ್ಲಿ ನೋಡ್ಬೋದು. ಬಾತ್ಕೋಳಿಗಳಿರ್ಬೋದು, ಮತ್ತು ನಾರ್ಮಲ್ ಕೋಳಿಗಳಿರ್ಬೋದು, ಹಸು, ಎತ್ತು, ಕರು ಎಲ್ಲದನ್ನು ಕೂಡ ಸಾಕಿದ್ದಾರೆ. ಅದಕ್ಕೆ ಅಂತಲೇ ಒಬ್ಬನ ವರ್ಕರ್ಸ್ನ ಇಟ್ಟು ಅವ್ರಿಗೂ ಒಂದು ಮನೆಯನ್ನು ಮಾಡಿ ಕೊಟ್ಟಿದ್ದಾರೆ. ಅವರೆಲ್ಲ ನೋಡ್ಕೋತಾರೆ. ಇವ್ರು ವೀಕ್ಲಿ ಟ್ವೈಸ್ ಆ ಥರ ಒನ್ಸ್ ಆ ಥರ ಬಂದು ಹೋಗ್ತಾರೆ. ತುಂಬ ಚೆನ್ನಾಗಿದೆ. ಒಂಥರ ಮೈಂಡ್ ಎಷ್ಟು ರಿಲ್ಯಾಕ್ಸ್ ಅನಿಸ್ತು ಗೊತ್ತಾ, ತುಂಬ ಅಂದರೆ ತುಂಬ ಚೆನ್ನಾಗಿದೆ ಅಂತ ಅನಿಸ್ತು. ತುಂಬ ಖುಷಿ ಆಯಿತು ಆ್ಯಕ್ಚುಲಿ. ಸಿಟಿಯಲ್ಲಿದ್ದು ಈ ಕಡೆ ಹಳ್ಳಿಗೆ ಬಂದು ಈ ಥರ ಒಂದು ಮಾಡಬೇಕು ಅಂತ ಪ್ಲ್ಯಾನ್ ಬರುತ್ತಲ್ಲ, ಅದು ಒಂಥರ ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ನೋಡ್ಬೋದು ಇಲ್ಲಿ ಕರುಗಳು ಎಷ್ಟು ಚೆನ್ನಾಗಿದೆ ಅಂತ. ಮಕ್ಕಳಂತೂ ಸಖತ್ ಎಂಜಾಯ್ ಮಾಡಿದ್ರು ಅಂತ ಹೇಳ್ಬೋದು. ತುಂಬ ಚೆನ್ನಾಗಿತ್ತು.
ಬೇ ಎಲ್ಲರೂ ಅವ್ರು ಮುಚ್ಚಲೇ ಬೈ. ನಾಟಿ ಫಾರ್ಮು ಏನು? ಏ, ಎಷ್ಟು ನಾಲ್ಕು ಇದ್ದಿದ್ದು, ಐದು ಇದ್ದಿದ್ದು, ಮೂರು ಮಾಡಿದ್ದಲ್ಲ. ಬೇ ನಮ್ಗಲ್ಲ ಬರಲಿ. ಫ್ರೂಟ್ಸ್ ಇರೋ ಹತ್ರ ಹೋಗಿ ತೋರಿಸ್ಬೇಕು. ಡಿಂಪು, ಡಿಂಪು ಹೇಳೋದಲ್ಲ. ಅವರೆಲ್ಲ ತಿನ್ಕೊಂಡು ನಮ್ಮನ್ನ ಮಾತ್ರ ಇಲ್ಲಿ ಕಳ್ಸೋರು. ಒಂದ್ಸಲಿ ಸ್ಪೀಡಾಗಿ ಇಷ್ಟ ಮಾಡೋದು ನಾನು. ಆ ಕಡೆ ಎಲ್ಲ ಡೌಟೆ, ಇದೇ ಮನೆಗೂ ಮಾಡಲ್ಲ. ಇಲ್ಲ ಕಣ.
Mineral water, natural water. ಬರ. ಇರಲ್ಲೇ ತಡ್ಕೊ.
ಚಿಟ್ಟು ಏ ಬರ್ತಾ ಇದೆ.
ನೋಡಿ, ಇದ್ರಲ್ಲಿ ಹನಿ ಬಿ ಇದೆ, ಬೇಕಾ? ಬಿಡ್ಲಾ?
ಹುಷಾರಮ್ಮ.
ಕುಡಿ ಕುಡಿ, ನಾನು
ಇಲ್ಲ, ನೀರೆಲ್ಲ ಬಿಟ್ಬಿಡಮ್ಮ ಅಷ್ಟೇ. ಸರ್, ನೀರಲ್ಲಿ ಬಿಟ್ಬಿಡ್ಲಿ ಬಿಡಿ, ಅದು ನೀರು ಅವೇ ಏನು ಇದಾಗಲ್ಲ. ಏನಮ್ಮ, ಆಪಲ್ಲು ಮ್ಯಾಂಗೋ ಎಲ್ಲ ಎನ್ರಿ ಸರ್ ಮಾತ್ರ ಬಾಸ್ಕೊಡು. ನಮ್ಮ ಪಕ್ಕದಲ್ಲೇ ಇರ್ತಾರೆ, ದಿನ ಬಂದು ಹೇಳ್ತಾ ಇರ್ತಾರೆ, ಬ್ರಿಕ್ಸ್ ಅವ್ರು ಹತ್ ಕಳ್ಸಿರು ಅವ್ರು ಇವ್ರು.
ಅವತ್ತು ವ್ಲಾಗ್ ಹೊಸದಕ್ಕೆ ದಿವಸ ಮಾಡಿದ್ದಕ್ಕೆ ನೆಕ್ಸ್ಟ್ ಸಂಡೇ ತನಕ ಯಾವುದೂ ವ್ಲಾಗ್ಸ್ನ ಮಾಡಿಲ್ಲ. ಸೊ ಎಲ್ಲರೂ ಇದ್ದರು ಸಂಡೇ ತನಕ ಊರಲ್ಲೇ, ನಾದಿನಿಯವರು ಎಲ್ಲ ಕೂಡ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ಸೊ ಸಂಡೇಯಿಂದ ವ್ಲಾಗ್ ಕಂಟಿನ್ಯೂ ಆಗುತ್ತೆ. Hi guys, welcome back to Shruti ಗೌಡರ ಮನೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ತುಂಬ ದಿನ ಆದಮೇಲೆ ವ್ಲಾಗ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ 1 ವೀಕ್ ಆಗಿದೆ, ಯಾವುದೇ ರೀತಿ ವ್ಲಾಗ್ಗಳನ್ನ ಮಾಡೂ ಇಲ್ಲ, ಹಾಕ್ಲೂ ಇಲ್ಲ. ಸೊ ರೀಸನ್ ಇಷ್ಟೇ, ಊರಿಗೆ ಹೋಗಿದ್ವಿ, ಅತ್ತೆ ಮನೆಗೆ, ಹಸ್ಬೆಂಡ್ ಮನೆಗೆ. ಸೊ ಎಲ್ಲರೂ ಕೂಡ ಬಂದಿದ್ದರು, ನಮ್ಮ ನಾದಿನಿಯವರೆಲ್ಲ. ಚೆನ್ನಾಗಿ ಮಜಾ ಮಾಡಿದ್ವಿ ಅಂತ ಹೇಳ್ಬೋದು. ಆರಾಮಾಗಿ 1 ವೀಕ್ ರೆಸ್ಟ್ ಮಾಡಿದ್ದೆ. ಯಾವಾಗಲೂ ಇರುತ್ತೆ ವೀಡಿಯೋಸ್ ಮಾಡೋದು ಅಲ್ವಾ. ಸೊ ಎಲ್ಲರ ಜೊತೆ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಅಂದ್ಬಿಟ್ಟು 1 ವೀಕ್ ಆರಾಮಾಗಿದ್ದೆ. ಏನೂ ವೀಡಿಯೋಸ್ ಮಾಡಿಲ್ಲ. ವೀಡಿಯೋಸ್ ಮಾಡಿದ್ರೆ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರೋದು ಅಂತ ಅನಿಸುತ್ತೆ. ಮಕ್ಕಳೆಲ್ಲ ಇದ್ರು. ಹೆಂಗೆ ಎಂಜಾಯ್ ಮಾಡಿದೆ ಚಿನ್ನು? ಕೈ ತೆಗಿ. ಫುಲ್ ಫುಲ್ ಬಿಸಿ ಆಗ್ತದೆ. ಕಾರಲ್ಲಿ ಕೂತಿದ್ದೀವಿ. ಹಸ್ಬೆಂಡ್ ಕ್ಲೋಸ್ ಮಾಡ್ಕೊಂಡು ಹೋಗ್ಬಿಟ್ಟಿದ್ದಾರೆ. AC on ಮಾಡಿದರೆ ಗಾಡಿ ಲಾಕ್ ಆಗುತ್ತಲ್ಲ. ಇವತ್ತು ಊರಿಂದ ಬಂದ್ವಿ. ಸೊ ಮಧ್ಯಾಹ್ನ ಬಂದ್ವಿ. ಈಗ ಸಂಜೆ ಹೊರಟಿದ್ದೀವಿ ಗೃಹ ಪ್ರವೇಶಕ್ಕೆ. ಸ್ವಾಮಿ ಅಣ್ಣ ಅವ್ರದ್ದು ಗೃಹ ಪ್ರವೇಶ ಇದೆ. ನಾನು ಲಾಸ್ಟ್ ಟೈಮ್ ತೋರಿಸಿದೆ ನಿಮಗೆ, ನಮ್ಮ ಫ್ಯಾಮಿಲಿ ರಿಲೇಟಿವ್ ಅಂತ ಅಂದ್ಬಿಟ್ಟು. ಸೊ ಅಲ್ಲಿ ಹೊರಟಿದ್ದೀವಿ. ಬನ್ನಿ, ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ ಅಂತ ಅಂದ್ಬಿಟ್ಟು. ಆಲ್ಮೋಸ್ಟ್ 1 ವೀಕ್ ನನ್ನ ವಾಯ್ಸ್ ಕೂಡ ಹೋಗಿದೆ. ಊರಲ್ಲಿ ಕಿರ್ಚಿ ಕಿರ್ಚಿ, ನನಗೆ ಕಿರ್ಚಿದ್ರೆ ವಾಯ್ಸ್ ಬೇಗ ಹಾಳಾಗುತ್ತೆ. ಸೊ ಅದು ಎಲ್ಲರೂ ಇದ್ದಲ್ಲ, ಫುಲ್ ಜೋಶಲ್ಲಿ ಕಿರ್ಚಿ ಕಿರ್ಚಿ ಎಲ್ಲ ಹಾಳಾಗಿದೆ. ಸೊ ಎಲ್ಲರೂ ಕೂಡ ಹೊರಟರು, ನಾದಿನಿಯವರು ಕೂಡ ಹೊರಟರು, ನಾನು ಕೂಡ ಬಂದೆ. ಸೊ ಮಗ ನಾಳೆ, ಇವತ್ತು ಅವನನ್ನು ಬಿಟ್ಟು ಬರುವಂಥದ್ದು, ಬ್ಯಾಂಗ್ಳೂರ್ಗೆ ಹೋಗ್ತಾನೆ ಅವನು ಕೂಡ. ಸೊ ಹೀಗೆ ಇದೆಲ್ಲ ಇನ್ನೊಂದು ಕವರು.
ಈಗ ಹೊರಟಿದ್ದೀವಿ. ಬನ್ನಿ, ಹೇಗಾಗುತ್ತೆ ಇವತ್ತಿನ ಡೇ ಏನು ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಯಾರು ಹೇಳಿದ್ದು?
ಗೃಹಪ್ರವೇಶ ಆ್ಯಕ್ಚುಲಿ ಇವತ್ತು ನೈಟು, ನಾಳೆ ಬೆಳಗ್ಗೆ ಇರುವಂಥದ್ದು. ಎಸಿ ಆನ್ ಮಾಡಿ, ಫುಲ್ ಬಿಸಿ ಇರೋವಂಥದ್ದು. ಬಟ್ ನಾಳೆ ಮಂಡೇ ಇರೋದ್ರಿಂದ ಹೋಗೋಕ್ಕಾಗೋದಿಲ್ಲ. ರಜಾ ಆಲ್ಮೋಸ್ಟ್ 3 ಡೇಸ್ ರಜಾ ಹಾಕಿದ್ರು ಹಸ್ಬೆಂಡು ಕೂಡ. ಎಲ್ಲರೂ ಇದ್ರಲ್ಲ ಆ ಊರಲ್ಲಿ, ಸೊ ಅದಕ್ಕೆ ರಜಾ ಹಾಕ್ಬಿಟ್ಟಿದ್ರು ಹಬ್ಬಕ್ಕೆ.
ನಾನು 7 ಡೇಸ್.
ಮತ್ತು ನೆಕ್ಸ್ಟ್ ಡೇ, ಮತ್ತು ಅದ್ರ ನೆಕ್ಸ್ಟ್ ಡೇ ಮಾವನ ಫ್ರೆಂಡ್ದು ಗೃಹ ಪ್ರವೇಶ ಇತ್ತು. ಸೊ ಅಲ್ಲಿ ಹೋಗಿದ್ದೆ. ಅಲ್ಲೆಲ್ಲ ಇನ್ನೂ ವಿಡಿಯೋ ಮಾಡಲಿಲ್ಲ ನಾನು. ಹೇಳ್ತಲ್ಲ, ಕಂಪ್ಲೀಟಾಗಿ 1 ವೀಕ್ ರೆಸ್ಟ್ ಮಾಡಿಬಿಟ್ಟೆ ಅಂತ. ಸೊ ಅಲ್ಲಿ ಹೋಗಿದ್ವಿ ಮಂಡೇ. ಸೊ ಅದಕ್ಕೆ ರಜಾ ಹಾಕಿದ್ರು. ಅದಕ್ಕೆ ಅಂತ ಅಂದ್ಬಿಟ್ಟು ನಾಳೆ ಮತ್ತೆ ರಜಾ ಹಾಕೋಕ್ಕಾಗಲ್ಲ, ಇವತ್ತೇ ಹೋಗಿ ಬಂದ್ಬಿಡೋಣ ಅಂತ. ನನ್ನ ತಮ್ಮ, ನನ್ನ ತಂಗಿ ಎಲ್ಲರೂ ಕೂಡ ಬರ್ತಿದ್ದಾರೆ. ಹಾಗೆ ಅಮ್ಮ ಅವರು ಇಲ್ಲ, ಟ್ರಿಪ್ ಹೊರಟಿದ್ದಾರೆ ಅವರು. ಸೊ ಅವ್ರು ಯಾರೂ ಇಲ್ಲ, ನಾವು ಮಾತ್ರನೇ ಎಲ್ಲರೂ ಹೊರಟಿರುವಂಥದ್ದು. ಸೊ ಬನ್ನಿ, ಹೇಗಾಗುತ್ತೆ ಇವತ್ತಿನ ಡೇ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಸ್ಯಾರಿ ಏನು ಹಾಕೊಂಡಿಲ್ಲ, ಜಸ್ಟ್ ಡ್ರೆಸ್ ಹಾಕೊಂಡೆ. ನೈಟ್ ಅಲ್ವಾ, ಯಾರು ಇರೋದಿಲ್ಲ ಅಂತ ಅಂದ್ಬಿಟ್ಟು ಬ್ಲ್ಯಾಕ್ ಹಾಕೊಂಡ್ಬಿಟ್ಟಿದ್ದೀನಿ. ಫುಲ್ ಬಿಸಿ ಅನಿಸ್ತದೆ. ತುಂಬ ದಿವಸ ಆಗಿದೆ ಡ್ರೆಸ್ ಹಾಕೊಂಡು, ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು ಹಾಕೊಂಡೆ.
ಹೊರಡ್ತಾ ಇದ್ವಿ. ಹಾಗೆ ಒಂದು ಸ್ವಲ್ಪ ಕಬ್ಬಿನ ಜ್ಯೂಸ್ ಕಾಣಿಸ್ತು, ಕುಡಿದ್ಬಿಟ್ಟು ಹೋಗೋಣ ಅಂತ ನಿಲ್ಲಿಸಿದ್ವಿ. ಇನ್ನೂ ನನ್ನ ತಂಗಿ, ನನ್ನ ತಮ್ಮ ಅವರೆಲ್ಲ ಬರಬೇಕಲ್ಲ, ಅವರೆಲ್ಲ ಇನ್ನೂ ಲೇಟ್ ಆಗುತ್ತೆ. ನಾನು ಆಲ್ಮೋಸ್ಟ್ ಚಿಂತಾಮಣಿ ಹತ್ರ ರೀಚ್ ಆಗಿದ್ವಿ. ಸೊ ಅದಕ್ಕೆ ನನ್ನ ತಮ್ಮ ಮತ್ತು ಹಿಂದೂ ಎಲ್ಲ ಅಪ್ಪ ಹಿಂದೂ ಅವ್ರ ಊರಿಗೆ ಹೋಗಿದ್ದಾರೆ. ಅಲ್ಲೇ ಸ್ವಾಮಿ ಅಣ್ಣ ಮನೆ ಏನಿದೆಯಲ್ಲ ಅಲ್ಲಿಂದ ಒಂದು ಸ್ವಲ್ಪ ದೂರ ಅಷ್ಟೇ ಹಿಂದೂ ಅವ್ರ ಮನೆ ಕೂಡ. ಸೊ ಹಿಂದೂ ಅವ್ರ ಮನೆಗೆ ಹೋಗೋಣ, ಆಮೇಲೆ ಅಲ್ಲಿಂದ ಹೋಗೋಣ ಅಣ್ಣ ಅವ್ರ ಮನೆಗೆ ಅಂತ ಪ್ಲ್ಯಾನ್ ಮಾಡಿದ್ವಿ. ಸೊ ನೋಡೋಣ ಎಷ್ಟೊತ್ತಾಗುತ್ತೆ ನನ್ನ ತಂಗಿಯವ್ರು ಬರೋ ತನಕ. ಅವ್ರು ಬೆಂಗಳೂರಿಂದ ಬರಬೇಕಲ್ಲ, ಲೇಟ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾವು ಬೇಗ ಹೋಗಿ ಬೇಗ ಬರೋಣ ಅಂತ ಅಂದ್ಬಿಟ್ಟು ಹೊರಟಿದ್ದು. ಬಿಸಿಗೆ ಗಂಟು ಹಾಕ್ಬಿಟ್ಟಿದೆ. ಇದು ಹೂವಿನ ಕತೆ ಏನು ಹೇಳ್ತಾ ಏನಂದರೆ,
ಥರ್ಸ್ಡೇ.
ಅಂದರೆ ಒಂದು ವೀಕ್ ಆಗಿದೆ ಅನ್ಸುತ್ತೆ ಈ ಹೂವು. ನನ್ನ ಗೃಹ ಪ್ರವೇಶಕ್ಕೆ ಹೋಗಿದೆ ಅಂದಲ್ಲ, ನಮ್ಮ ಮಾವನ ಫ್ರೆಂಡ್ ಅವ್ರ ಮನೇಲಿ ಅವ್ರು ಕೊಟ್ಟಿದ್ದಂಥದ್ದು ಗೃಹ ಪ್ರವೇಶದಲ್ಲಿ. ನಾನು ಮುಟ್ಕೊಂಡೆ, ಹಂಗೆ ಕಾರಲ್ಲಿ ಬಂದು ತೆಗೆದಿಟ್ಟೆ, ಬಿಸಿ ಗಂಟು ಹಾಕಿದೆ. ಅದು ಹಂಗೆ ಫ್ರಿಜ್ಜಲ್ಲಿ ಇಟ್ಟಿದ್ರು ಅತ್ತೆ. ಸೊ ಇವತ್ತು ಹೋಗ್ತೀನಿ ಅಂದಿದ್ದು ಕೊಟ್ಟರು. ಎಷ್ಟು ಚೆನ್ನಾಗಿದೆ ಗೊತ್ತಾ, ಹಂಗೆ ಇದೆ. ಸೊ ಫೈನಲಿ ಹಿಂದೂವ್ರ ಮನೆಗೆ ಹೋಗಿ ಅಲ್ಲಿಂದ ಸ್ವಾಮಿ ಅಣ್ಣ ಮನೆ ರೀಚ್ ಆದ್ವಿ. ಸೊ ಅಲ್ಲಿ ಆ ಮನೆಗೆ ಹೋಗಿ ಸ್ವಲ್ಪ ಹೊತ್ತಿದ್ವಿ, ಅಲ್ಲಿಂದ ದೇವಸ್ಥಾನಕ್ಕೆ ಹೋದ್ವಿ. ನಾನು ತುಂಬ ಸತಿ ಹೇಳಿದ್ದೀನಿ, ನರಸಿಂಹಸ್ವಾಮಿ ದೇವಸ್ಥಾನ ತುಂಬ ಬಿಲೀವ್ ಮಾಡ್ತೀವಿ ಅಂತ. ಅಲ್ಲಿ ಹೋಗಿ ಒಂದು ನಮಸ್ಕಾರ ಹಾಕ್ಕೊಂಡು ನೋಡ್ಬೋದು. ಇದೆಲ್ಲ ಕೂಡ ಪೂಜೆಗೆಲ್ಲ ರೆಡಿ ಮಾಡ್ತಾಯಿದ್ದಾರೆ. ಮನೆ ಅಂತೂ ಸೂಪರಾಗಿ ಬಂದಿದೆ. ಸ್ವಾಮಿ ಅಣ್ಣ ನಾನು ಯಾವಾಗಲೂ ಹೇಳ್ತಿದ್ದೆ, ಒಂದು ಮನೆ ಕಟ್ಟಿ ಸ್ವಾಮಿ ಅಣ್ಣ ನೀವು ಅಂತ. ಹಳೆ ಮನೆ ನಾನು ಶೇರ್ ಮಾಡಿದ್ದೀನಿ ನಿಮ್ಮ ಹತ್ರ, ತುಂಬ ಹಳೆ ಮನೆ ಇತ್ತು. ನಾನು ಯಾವಾಗಲೂ ಹೇಳ್ತಿದ್ದೆ ಒಂದು ಮನೆ ಕಟ್ಟಿ ಸ್ವಾಮಿ ಅಣ್ಣ ಕಟ್ಟಿ ಅಂತ. ಫೈನಲಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿರುವಂತಹ ಮನೆನ ಕಟ್ಟಿದ್ದಾರೆ. ತುಂಬ ಖುಷಿ ಆಯಿತು. ಸೊ ಅಷ್ಟರಲ್ಲಿ ನನ್ನ ತಮ್ಮ ಹಾಗೆ ನನ್ನ ತಂಗಿ ಎಲ್ಲ ಬುಡ ಬಂದರು. ಇಲ್ಲಿ ನಮ್ಮ ಚಿಕ್ಕಮ್ಮ ಅವರು UPSನ ಗಿಫ್ಟ್ ಕೊಟ್ಟಿದ್ರು, ಅದನ್ನು ಫಿಟ್ ಮಾಡ್ತಾಯಿದ್ರು. ಎಲ್ಲರೂ ಕೂಡ ಯೂಸ್ ಆಗುವಂತಹ ಗಿಫ್ಟ್ಗಳನ್ನು ಕೊಡೋಣ ಅಂತ ಪ್ಲ್ಯಾನ್ ಮಾಡಿದಂಥದ್ದು. ನಮ್ಮ ಚಿಕ್ಕಮ್ಮ, ಒಂದು ಚಿಕ್ಕಮ್ಮ UPS ಕೊಡಿಸಿದ್ರು, ಇನ್ನೊಂದು ಚಿಕ್ಕಮ್ಮ ಸ್ಟವನ್ನು ಕೊಡಿಸಿದ್ರು, ಅಮ್ಮ ಅವರು ಚಿಮ್ನಿನ ಕೊಡಿಸಿದ್ರು. ನಾನು ಮತ್ತು ನನ್ನ ತಂಗಿ ಇಬ್ಬರೂ ಸೇರಿಕೊಂಡು ಒಂದು ವಾಷಿಂಗ್ ಮಿಷಿನ್ನ ಗಿಫ್ಟ್ ಮಾಡಿದ್ವಿ. ಯೂಸ್ ಆಗಬೇಕಲ್ಲ ಕೊಟ್ಟಿರುವಂಥ ಥಿಂಗ್ಸ್ ಅಂತ. ಸ್ವಾಮಿ ಅಣ್ಣ ಅಂತೂ ತುಂಬ ಅಂದರೆ ತುಂಬ ಮಾಡಿದ್ದಾರೆ ನಮಗೆ. ನಮ್ಮ ಅಜ್ಜಿ ಕಾಲದಿಂದ ನೋಡ್ತಾ ಇರೋವಂಥದ್ದು ತುಂಬ ಅಂದರೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಇನ್ಫ್ಯಾಕ್ಟ್ ನನಗೆ ಮಂಜು ಸಿಗಬೇಕು ಅಂದರೆ ಅದಕ್ಕೆ ಸ್ವಾಮಿ ಅಣ್ಣನೇ ರೀಸನು. ಸ್ವಾಮಿ ಅಣ್ಣನೇ ತೋರಿಸಿದಂಥದ್ದು ಮಂಜುನ. ಸೊ ಮಂಜುಗೂ ಅಷ್ಟೇ ಏನೋ ಒಂಥರ ಇಷ್ಟ ಸ್ವಾಮಿ ಅಣ್ಣ ಅಂದರೆ. ನನ್ನಂಥ ಒಳ್ಳೆ ಹುಡುಗಿನ ಅವ್ರಿಗೆ ತೋರಿಸಿದಾರಲ್ಲ ಅಂತ ಜಸ್ಟ್ ತಮಾಷೆ ಮಾಡಿದೆ. ಸೊ ಅದಕ್ಕೆ ಇನ್ನು ಮತ್ತೆ ಏನು ಕೂಡ ಫಂಕ್ಷನ್ಸ್ ಇಲ್ಲ ಅವ್ರ ಮನೇಲಿ. ಅದಕ್ಕೆ ಸರಿ ಏನಾದರೂ ಒಂದು ಸ್ವಲ್ಪ ನೆನಪಿರೋ ಥರದ್ದು ಕೊಡೋಣ ಅಂತ ಸಿಲ್ವರ್ ಐಟಮ್ ಕೊಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಬಟ್ ಸಿಲ್ವರ್ ಐಟಮ್ ಏನೇ ಕೊಟ್ಟರೂ ಕೂಡ ಏನದು ಬ್ರಾಹ್ಮಿನ್ಸ್ ಮನೆಯಲ್ಲಿ ಸಿಲ್ವರ್ ಐಟಮ್ ಜಾಸ್ತಿ ಇರುತ್ತೆ ಅಲ್ವಾ, ಸೊ ಅದಕ್ಕೆ ಬೇಡ ಅಂತ ಅಂದ್ಬಿಟ್ಟು ಈ ರೀತಿ ಯೂಸ್ ಆಗಲಿ, ಮನೆ ಕಟ್ಟಿದ ಮೇಲೆ ಇದನ್ನೆಲ್ಲ ತೊಗೊಳೋದವರು ಕೂಡ ಕಷ್ಟ ಅನ್ಸುತ್ತಲ್ವ, ಎಕ್ಸ್ಪೀರಿಯನ್ಸ್ ಮೇಲೆ ಹೇಳ್ತಾ ಇರೋದು ನಾನು. ಸೊ ಹಾಗಾಗಿ ಈ ರೀತಿ ಗಿಫ್ಟ್ಗಳನ್ನು ಕೊಡಿಸಿದ್ವಿ. ಅದಾದಮೇಲೆ ನೆಕ್ಸ್ಟ್ ಡೇ ಇದು ಇಲ್ಲಿ ದೋಸೆ ಮಾಡೋಣ ಅಂತಂದ್ಬಿಟ್ಟು ದೋಸೆ ಪಲ್ಯ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಆ್ಯಕ್ಚುಲಿ ಮಗನ ಹಾಗೆ ಕಳಿಸ್ದೆ ನನ್ನ ತಮ್ಮನ ಜೊತೆ. ನನ್ನ ತಮ್ಮ ಇಂದು ಹಂಗೆ ಹೋಗ್ತಿದ್ರಲ್ಲ, ಅವ್ನು ಕ್ರಿಕೆಟ್ ಕ್ಲಾಸಿಗೆ ಬ್ಯಾಂಗ್ಳೂರಲ್ಲೇ ಸೇರಿಸಿರೋದ್ರಿಂದ ಹಾಗೆ ಕರ್ಕೊಂಡು ಹೋದರು. ನಾನು ಹಸ್ಬೆಂಡ್ ಇಬ್ಬರೇನಲ್ಲ, ಸೊ ಅದಕ್ಕೆ ದೋಸೆ ಪಲ್ಯ ಮಾಡೋಣ ಸಾಕು, ಚಟ್ನಿ ಎಲ್ಲ ಏನು ಬೇಡ ಅಂತ ಅಂದ್ಕೊಂಡಿದ್ದೀನಿ. ಮಕ್ಕಳಿಲ್ಲ ಅಂದರೆ ಏನೂ ಅಡುಗೆ ಮಾಡೋಕ್ಕೆ ಮೂಡ್ ಬರಲ್ಲ, ಬಟ್ ಏನು ಮಾಡೋಕ್ಕಾಗಲ್ಲ, ತಿನ್ನಲೇಬೇಕಲ್ಲ. ಏನೋ ಒಂಥರ ಮೂಡೇ ಇರಲ್ಲ, ಅನ್ನ ಸಾಂಬಾರು ಮಾಡಿಬಿಡೋಣ ಮಧ್ಯಾಹ್ನಕ್ಕೂ ರಾತ್ರಿಗೆ ಇದೇ ಆಗುತ್ತೆ, ಇನ್ನೇನು ಮಾಡೋದು ಅನ್ನೋ ಥರ ಅನಿಸ್ತಿರುತ್ತೆ. ಸೊ ಹಾಗಾಗಿ ಇಲ್ಲಿ ದೋಸೆ ಮತ್ತು ಪಲ್ಯ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ಸೊ ಈ ವ್ಲಾಗ್ ಹೇಗಾಗಿದೆ ಅನ್ನೋದು ಗೊತ್ತಿಲ್ಲ, ಎಲ್ಲ ಕೂಡ ಕ್ಲಿಪ್ಪಿಂಗ್ಸ್ ನಾನು ಬೇಡ ಬಿಡು ಶೇರ್ ಮಾಡೋದು ಅಂದ್ಕೊಂಡಿದ್ದೆ. ಬಟ್ ಹೇಗೂ ಕ್ಲಿಪ್ಪಿಂಗ್ಸ್ ಇದೆ, ಯಾಕೆ ಇಲ್ಲಿ ಒಂದು ಮೆಮೊರಿ ಥರ ಇರುತ್ತೆ ಅಂತ ಅಂದ್ಬಿಟ್ಟು ಎಷ್ಟು ಕ್ಲಿಪ್ಪಿಂಗ್ಸ್ ಇದೆ ಅಷ್ಟನ್ನು ಕೂಡ ಆ್ಯಡ್ ಮಾಡಿ ಈ ಒಂದು ವ್ಲಾಗ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ಇನ್ನು ಮುಂದೆ ಡೈಲಿ ವ್ಲಾಗ್ಸನ್ನು ಮಾಡ್ತಾ ಇರ್ತೀನಿ. ಸೊ ಇಲ್ಲಿ ಹಸ್ಬೆಂಡ್ ಬಾಕ್ಸ್ಗೆ ಅಂದ್ಬಿಟ್ಟು ಸೆಟ್ ದೋಸೆ ಮಾಡ್ಕೊಡ್ತಾ ಇದ್ದೀನಿ. ತಿನ್ನೋಕ್ಕೆ ಅಂತ ಮಸಾಲೆ ದೋಸೆ ಥರನೇ ಮಾಡಿದೆ. ಬಾಕ್ಸ್ಗೆ ಸೆಟ್ ದೋಸೆ ಥರ ಮಾಡಿದ್ರೆ ಚೆನ್ನಾಗಿರತ್ತೆ. ಅದು ತುಂಬ ತೆಳ್ಳಗೆ ಹಾಕಿದ್ರೆ ದೋಸೆ ಅಷ್ಟು ಚೆನ್ನಾಗಿರಲ್ಲ ಬಾಕ್ಸಿಗೆ, ಮಧ್ಯಾಹ್ನ ಅಷ್ಟರಲ್ಲಿ ಗಟ್ಟಿ ಆಗಿಬಿಡುತ್ತೆ. ಅದಕ್ಕೆ ಸೆಟ್ ದೋಸೆ ಥರ ಹಾಕಿ ಕೊಡ್ತಾಯಿದ್ದೀನಿ. ಆ್ಯಕ್ಚುಲಿ ಇದಾದಮೇಲೆ ಸ್ಯಾಟರ್ಡೆ ಮಗನ ಕರ್ಕೊಂಬರ್ಬೇಕು, ಮತ್ತು ಬಸ್ಸಲ್ಲಿ ಕಳಿಸು ಅಂತ ಹೇಳ್ತಾ ಇದ್ದೀನಿ ತಮ್ಮನಿಗೆ, ನೋಡೋಣ ಹೇಗಾಗತ್ತೆ ಅಂತ ಅಂದ್ಬಿಟ್ಟು. ಬಸ್ಸಲ್ಲಿ ಕಳಿಸಿ ಕಳಿಸಲ್ಲ ನಾನು ಅಂತ ಹೇಳ್ತಿದ್ದ. ಕಳಿಸು ಏನಾಗಲ್ಲ, ಕಲೀಲಿ ಅವನು ಕೂಡ ಬಸ್ಸಲ್ಲಿ ಓಡಾಡೋದನ್ನ ಅಂತ ಹೇಳಿದ್ದೀನಿ. ಸೊ ತಮ್ಮ ಬಂದರೆ ಮತ್ತೆ ಊರಿಗೆ ಹೋಗುವಂಥದ್ದು, ಜಸ್ಟ್ ಸ್ಯಾಟರ್ಡೆ ಸಂಡೇ 2 ಡೇಸ್ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ವಿ. ನೋಡೋಣ ಹೇಗಾಗುತ್ತೆ ಏನು ಅಂತ ಅಂದ್ಬಿಟ್ಟು. ಈ ವ್ಲಾಗ್ ತುಂಬ ಸಿಂಪಲ್ ಆಗಿರತ್ತೆ, ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಸಂಜೆ ಮ್ಯಾಂಗೋ ಇತ್ತು ಮನೇಲಿ, ಫಸ್ಟ್ ಸೀಸನ್ನ ಫಸ್ಟ್ ಮ್ಯಾಂಗೋ ನೆನ್ನೆ ಹಸ್ಬೆಂಡ್ ತೊಗೊಂಡು ಬಂದರು. ಸೊ ಅದನ್ನು ತಿಂದು ಅರ್ಧ ತಿಂದಿದ್ವಿ, ಅರ್ಧ ತಿಂದಿದ್ದೆ ನಾನು, ಹಾಗೆ ಇಟ್ಟಿದ್ದೆ. ಸೊ ಲಸ್ಸಿ ಮಾಡ್ಕೊಳ್ಳೋಣ ಸಂಜೆ, ಕಾಫಿ ಟೀ ಹೇಗೂ ಕುಡಿಯಲ್ವಲ್ಲ, ಹಾಲು ಗಂಜಿಗಿಂತನೂ ಲಸ್ಸಿ ಮಾಡೋಣ, ಬಿಸಿಗೆ ತಣ್ಣಗಿರತ್ತಲ್ವ ಅಂತಂದ್ಬಿಟ್ಟು ಲಸ್ಸಿ ಮಾಡ್ಕೋತಾ ಇದೀನಿ. ಜ್ಯೂಸ್ಗೆ ಲಸ್ಸಿಗೆ ಡಿಫ್ರೆನ್ಸ್ ಏನಂತಂದರೆ, ನಾವು ಜ್ಯೂಸ್ಗೆ ಹಾಲು ಹಾಕ್ತೀವಿ, ಮ್ಯಾಂಗೋ ಮಿಲ್ಕ್ ಶೇಕ್ಗೆ, ಲಸ್ಸಿಗೆ ಮೊಸರು ಹಾಕ್ತೀವಿ ಅಷ್ಟೇ. ಸೊ ನಾನು ಇದೇ ಥರನೇ ಮಾಡೋದು, ತುಂಬ ಟೇಸ್ಟಿ ಆಗುತ್ತೆ ಲಸ್ಸಿ. ಹಸ್ಬೆಂಡ್ಗೆ ಅಷ್ಟು ಇಷ್ಟ ಆಗಲ್ಲ ಲಸ್ಸಿ, ನನಗಿಷ್ಟ ಆಗುತ್ತೆ, ಮಗನಿಗೂ ಕೂಡ ಇಷ್ಟ ಆಗುತ್ತೆ. ಸೊ ಮಗ ಇಲ್ಲ, ಅದಕ್ಕೆ ಅರ್ಧ ಮ್ಯಾಂಗೋನ ಹಾಕ್ಬಿಟ್ಟು ಮಾಡ್ತಾಯಿನಿ. ಹಸ್ಬೆಂಡಿಗೆ ಸ್ವಲ್ಪ ಕೊಡೋಣ, ಇಡೋಣ ಸಾಕು, ಅವ್ರಿಗೆ ಇಷ್ಟ ಆಗಲ್ಲ ಅಷ್ಟೊಂದು ಮೊಸರು ಹಾಕಿದ್ರೆ. ಬಟ್ ತಂಪಲ್ವಾ, ಒಳ್ಳೇದಲ್ವಾ ಮಜ್ಜಿಗೆ. ಮೊಸರನ್ನ ನಾವು ಗ್ರೈಂಡ್ ಮಾಡಿದಾಗ ಅದು ಮಜ್ಜಿಗೆ ಥರ ಆಗುತ್ತಲ್ವ, ಸೊ ಒಳ್ಳೇದು ಹೆಲ್ತ್ಗೆ.
ಬೇಸಿಗೆಯಲ್ಲಿ ಆದಷ್ಟು ತುಂಬ ನಾರ್ತ್ ಇಂಡಿಯನ್ಸ್ ಇದನ್ನ ಜಾಸ್ತಿ ತಿಂತಾರೆ, ಕುಡಿತಾರೆ ಸಾರಿ. ತುಂಬ ಒಳ್ಳೇದಲ್ವಾ, ತಂಪು ಆಗುತ್ತೆ ಹೊಟ್ಟೆಗೆ ಲಸ್ಸಿ ಅಂತ ಹೇಳ್ತಾರೆ. ಸೊ ಅದಕ್ಕಾಗಿ ಇಲ್ಲಿ ನಾನು ಸಕ್ಕರೆ ಬದಲು ಬೆಲ್ಲನ ಯೂಸ್ ಮಾಡ್ತಾಯಿದ್ದೀನಿ. ನೀವು ಸಕ್ಕರೆನ ಯೂಸ್ ಮಾಡ್ಕೊಳ್ಳಿ. ಬೆಲ್ಲ ಟೇಸ್ಟ್ ತುಂಬ ಡಿಫರ್ ಮಾಡುತ್ತೆ, ಸಕ್ಕರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಬಟ್ ನಾನು ಆದಷ್ಟು ಸಕ್ಕರೆ ಕಂಟ್ರೋಲ್ ಮಾಡ್ತಾ ಇರೋದ್ರಿಂದ ಸಕ್ಕರೆನ ಯೂಸ್ ಮಾಡಿದ್ದೀನಿ. ಮೊಸರು, ಸಕ್ಕರೆ, ಮ್ಯಾಂಗೋ ಇಷ್ಟೇ ರೆಡಿ ಆಯಿತು. ಬೇಕಂದರೆ ಏಲಕ್ಕಿ ಹಾಕ್ಕೋಬೋದು, ಏಲಕ್ಕಿ ನೆಸೆಸಿಟಿ ಇರಲ್ಲ. ಸಕ್ಕರೆ ಬೇಕಂದರೆ ಸಕ್ಕರೆ ಹಾಕ್ಕೊಳ್ಳಿ, ಬೆಲ್ಲ ಬೇಕಂದರೆ ಬೆಲ್ಲ ಹಾಕ್ಕೊಳ್ಳಿ. ತುಂಬ ಟೇಸ್ಟಿ ಆ್ಯಂಡ್ ಹೆಲ್ತಿ ಆಗಿರುವಂತಹ ಮ್ಯಾಂಗೋ ಲಸ್ಸಿ ರೆಡಿ. ಸೊ ಹಸ್ಬೆಂಡ್ ಸ್ವಲ್ಪ ಇಟ್ಬಿಟ್ಟು ನಾನು ಕುಡಿದು ಆಮೇಲೆ ಅಡುಗೆ ಮಾಡೋಣ ಅಂತಂದ್ಬಿಟ್ಟು ಅಡುಗೆಗೆ ಇವತ್ತು ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಬಸ್ಸಾರು ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ, ನೋಡೋಣ ಹೇಗಾಗುತ್ತೆ ಅಂತ. ಇಲ್ಲಿ ಅಡುಗೆಗೆ ಬೀನ್ಸು ಮತ್ತು ಹೀರೆಕಾಯಿ ಹಾಕ್ಬಿಟ್ಟು ಬಸ್ಸಾರು ಮಾಡ್ತಾಯಿದ್ದೀನಿ. ತುಂಬ ದಿನ ಆಯಿತು ಬಸ್ಸಾರು ಮಾಡಿ. ನನ್ನ ಮಗ ಇದ್ದರೆ ಅಂತೂ ಬಸ್ಸಾರು ಮಾಡೋಕ್ಕೆ ಬಿಡಲ್ಲ, ಅವ್ನಿಗೆ ಇಷ್ಟ ಆಗಲ್ಲ ಅದು. ಬೇಡಮ್ಮ ಬಸ್ಸಾರು ಬೇಡ ಬೇಡ ಅಂತಾನೆ. ಸೊ ಅದಕ್ಕೆ ಹೋಗ್ಲಿ ಬಸ್ಸಾರು ಮಾಡೋಣ ಅಂತ ಮಾಡ್ಕೋತಾಯಿದ್ದೀನಿ. ನನಗೆ ಬೀನ್ಸು ಮತ್ತು ಹೀರೆಕಾಯಿ ಹಾಕಿ ಬಸ್ಸಾರು ಮಾಡಿದ್ರೆ ತುಂಬ ಇಷ್ಟ ಆಗುತ್ತೆ. ಸೊ ಮಡಿಕೆಯಲ್ಲಿ ಒಂದು ಕಡೆ ಏನದು ರೈಸ್ಗೆ ಇಟ್ಟಿದ್ದೀನಿ, ಇನ್ನೊಂದು ಕಡೆ ಹೀರೆಕಾಯಿ, ಬೇಳೆ ಮತ್ತು ಬೀನ್ಸ್ ಎಲ್ಲ ಬೇಯಕ್ಕೆ ಇಟ್ಟಿದ್ದೀನಿ. ಸೊ ಒಂದು ಕಡೆ ಫುಲ್ ಸಾಂಬಾರಿಗೆ ರೆಡಿ ಮಾಡ್ಕೊಂಬಿಟ್ಟಿದ್ದೀನಿ. ಇದು ಬಸಿಯೋದು ಮತ್ತು ಮಿಕ್ಸಿಗೆ ಹಾಕಿ ರುಬ್ಬೋದು ಅಷ್ಟೇ. ಸಾಂಬಾರು ಈಸಿ, ಬಸ್ಸಾರು ಆ್ಯಕ್ಚುಲಿ ಈಸಿ. ಸೊಪ್ಪು ಮತ್ತು ತರಕಾರಿ ಇದೆಲ್ಲ ಕುಯ್ಯೋದಿರುತ್ತಲ್ಲ, ತರಕಾರಿ ಬಸ್ಸಾರು ಈಸಿಯಾಗಿ ಆಗುತ್ತೆ. ಸೊಪ್ಪುದು ಸ್ವಲ್ಪ ಲೇಟ್ ಆಗುತ್ತೆ, ಯಾಕೆಂದರೆ ಸೊಪ್ಪೆಲ್ಲ ಬಿಡಿಸಿ ಅದನ್ನೆಲ್ಲ ಚೆನ್ನಾಗಿ ತೊಳೆದು <laughs> ಅದೊಂದು ಪ್ರೋಸೆಸ್ ಆಗುತ್ತೆ. ಬಟ್ ನನಗೆ ಬಸ್ಸಾರು ಮತ್ತು ಪಲ್ಯ, ಸೊಪ್ಪಿನ ಪಲ್ಯ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಮಗನಿಗೆ ಇಷ್ಟ ಆಗಲ್ಲ ಅಂತ ಕಡಿಮೆ ಮಾಡುವಂಥದ್ದು. ನನ್ನ ತಮ್ಮನಿಗೆ ಇಷ್ಟ ಆಗಲ್ಲ. ಅಮ್ಮನ ಮನೇಲಿ ಅವನಿಗಂತೂ ಬಸ್ಸಾರು ಇದ್ದರೆ ಅಡಿಗೆ ಊಟನೇ ತಿನ್ನಲ್ಲ. ಇಲ್ಲಿ ನಮ್ಮ ಮನೇಲಿ ಸೇಮ್ ಇವನು ಹಂಗೆ, ಏನು ಮಾಡೋಕ್ಕಾಗುತ್ತೆ. ಹೀಗೆ ರೈಸ್ಗೆ ಇಟ್ಟಿದ್ದೀನಿ. ಇಷ್ಟೇ ಇವತ್ತಿನ ವ್ಲಾಗ್. ಎಲ್ಲರಿಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್. ಇನ್ನು ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಏನು ಮಾಡಬೇಕು, ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ನೆಕ್ಸ್ಟ್ ವಿಡಿಯೋಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ಬಾಯ್ ಬಾಯ್.